ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Jnanachakshu. ನಾನು ರಾಘವೇಂದ್ರ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೀಪಾವಳಿ ಕೇವಲ ಬೆಳಕಿನ ಹಬ್ಬವಲ್ಲ, ಇದರ ಹಿಂದೆ ಒಬ್ಬ ರಾಜನ ಭಕ್ತಿಯ ಕಥೆ ಇದೆ. ಅವನು ಶಕ್ತಿಶಾಲಿ, ಆದರೆ ವಿನಯಶೀಲ. ಈ ಮಹಾರಾಜನನ್ನು ಪರೀಕ್ಷೆ ಮಾಡಲು ಮಹಾವಿಷ್ಣುವೇ ಪುಟ್ಟ ವಾಮನನಾಗಿ ಬರಬೇಕಾಯಿತು. ಈ ಪುಟ್ಟ ಬಾಲಕ ಕೇಳಿದ ಮೂರೇ ಮೂರು ಹೆಜ್ಜೆಯಿಂದ ಇಡೀ ಇತಿಹಾಸವೇ ಬದಲಾಯಿತು. ದೀಪಾವಳಿ ಬೆಳಕು ಭಕ್ತಿಯ ಬೆಳಕಾದ ಕಥೆಯನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ದೀಪಾವಳಿ ಹಬ್ಬವನ್ನು ಆಚರಿಸಲು ಮತ್ತೊಂದು ಕಾರಣವಿದೆ. ಅದೇನೆಂದರೆ, ಬಲಿ ಎಂಬ ಒಬ್ಬ ರಾಜ ಇದ್ದ. ಅವನು ಶ್ರೇಷ್ಠ ರಾಜರಲ್ಲಿ ಒಬ್ಬನಾಗಿದ್ದ. ಸತ್ಯ ಮತ್ತು ಪ್ರಾಮಾಣಿಕತೆಯನ್ನು ಹೊಂದಿದ್ದ. ಅಷ್ಟೇ ಅಲ್ಲದೆ ವಿಷ್ಣುವಿನ ಪರಮಭಕ್ತನಾಗಿದ್ದ. ಹಾಗಾಗಿ ದಿನದಿಂದ ದಿನಕ್ಕೆ ಅವನ ಶಕ್ತಿ ಹೆಚ್ಚಾಗುತ್ತಲೇ ಇತ್ತು. ಹೀಗೆ ಒಮ್ಮೆ ಆ ಬಲಿಚಕ್ರವರ್ತಿಯು ಇಂದ್ರನೊಂದಿಗೆ ಯುದ್ಧ ಮಾಡೋಕೆ ಮುಂದಾದ. ದೇವತೆಗಳನ್ನೆಲ್ಲ ಚಕ್ರವರ್ತಿಯು ದ್ವೇಷ ಮಾಡುತ್ತಿದ್ದರಿಂದ ದೇವತೆಗಳನ್ನೆಲ್ಲ ಗೆದ್ದು ಇಂದ್ರನ ಸಿಂಹಾಸನವನ್ನು ಆಕ್ರಮಿಸಿಕೊಳ್ಳುವುದಕ್ಕೆ ಯೋಚಿಸುತ್ತಿದ್ದ. ಇದರಿಂದ ಭಯಭೀತನಾದ ಇಂದ್ರದೇವನು ವಿಷ್ಣುವಿನ ಹತ್ತಿರ ಹೋಗಿ ತನ್ನನ್ನು ಬಲಿರಾಜನಿಂದ ಕಾಪಾಡುವಂತ ಕೇಳಿಕೊಳ್ಳುತ್ತಾನೆ. ಅದೇ ಸಮಯಕ್ಕೆ ಭೂಮಂಡಲವನ್ನು ಆಳುತ್ತಿದ್ದ ಬಲಿರಾಜನು ಎಲ್ಲ ಲೋಕಗಳನ್ನು ನಾನೇ ಆಳಬೇಕೆಂಬ ದುರಾಸೆಯಿಂದ ಅಶ್ವಮೇಧ ಯಾಗವನ್ನು ಮಾಡುವುದಕ್ಕೆ ಮುಂದಾಗಿರುತ್ತಾನೆ. ಇವನನ್ನು ಹೇಗಾದರೂ ಮಾಡಿ ತಡೆಯಲೇಬೇಕು ಅಂತ ಕಶ್ಯಪ ಮತ್ತು ಅದಿತಿಯ ಮಗನಾಗಿ ವಾಮನಮೂರ್ತಿ ಎಂಬ ಹೆಸರಿನಿಂದ ವಿಷ್ಣುವು ಪುಟ್ಟ ಬಾಲಕನಾಗಿ ಅವತಾರವನ್ನು ತಾಳಿರುತ್ತಾನೆ. ಆ ಬಾಲಕ ಬಲಿಚಕ್ರವರ್ತಿ ಅಶ್ವಮೇಧ ಯಾಗವನ್ನು ಮಾಡುತ್ತಿದ್ದ ಸ್ಥಳಕ್ಕೆ ಬರುತ್ತಾನೆ. ಒಬ್ಬ ಬ್ರಾಹ್ಮಣನು ತನ್ನನ್ನು ಭೇಟಿಯಾಗಲು ಬಂದಿರುವುದನ್ನು ಕಂಡು ಅವನನ್ನು ಆನಂದದಿಂದ ಸ್ವಾಗತಿಸಿ, ನಿಮಗೆ ನನ್ನಿಂದ ಏನಾಗಬೇಕು ಅಂತ ಕೇಳುತ್ತಾನೆ. ಚಿನ್ನ, ವಜ್ರ, ವೈಡೂರ್ಯಗಳು, ನಿನಗೆ ಏನು ಬೇಕು ಕೇಳಿಕೋ ಅಂತ ಹೇಳುತ್ತಾನೆ. ಆಗ ಬಾಲಕ, ನನಗೆ ಕೇವಲ ಮೂರೇ ಮೂರು ಪಾದಗಳನ್ನು ಇಡುವಷ್ಟು ಜಾಗ ಕೊಡು ಸಾಕು ಅಂತ ಕೇಳುತ್ತಾನೆ. ಆಗ ಬಲಿ ಮಹಾರಾಜರು ನಗುತ್ತಾ, ನಿನ್ನ ಕೋರಿಕೆ ಇಷ್ಟೇನಾ ಎಂದು ಹೇಳುತ್ತಾ ಒಪ್ಪಿಕೊಂಡನು. ಆದರೆ ಅಲ್ಲಿಗೆ ಬಂದ ಶುಕ್ರಾಚಾರ್ಯರು, ಈ ಪುಟ್ಟ ಬಾಲಕ ಬೇರೆ ಯಾರೂ ಅಲ್ಲ, ವಿಷ್ಣು ಎಂದು ತಿಳಿದು ಬಲಿಚಕ್ರವರ್ತಿಗೆ ಇದರಲ್ಲೇನೋ ತೊಂದರೆ ಇದೆ ಅಂತ ಶುಕ್ರಾಚಾರ್ಯರಿಗೆ ತಿಳಿದು ಇದಕ್ಕೆ ಒಪ್ಪಿಕೊಳ್ಳಬೇಡ ಅಂತ ಹೇಳ್ತಾರೆ. ಆದರೆ ಬಲಿಚಕ್ರವರ್ತಿಯು ಧರ್ಮಾನಿಷ್ಠ, ದಾನಶೂರ, ಕೊಟ್ಟ ಮಾತಿಗೆ ಎಂದೂ ತಪ್ಪಲಾರ. ಇದರಿಂದ ಬಲಿ ಮಹಾರಾಜನು ಮಾತಿಗೆ ತಪ್ಪದೆ ಒಪ್ಪಿಕೊಂಡನು. ಆಗ ಆ ಪುಟ್ಟ ಬಾಲಕ ವಾಮನ ನೋಡು ನೋಡುತ್ತಿದ್ದಂತೆ ಬೃಹತ್ತಾಗಿ ಬೆಳೆದು ಅವನ ಮೊದಲ ಹೆಜ್ಜೆ ಬಲಿಚಕ್ರವರ್ತಿಯ ಎಲ್ಲ ಸಾಮ್ರಾಜ್ಯದ ಮೇಲೆ ಇಡುತ್ತಾನೆ. ಇನ್ನೊಂದು ಪಾದವನ್ನು ಎಲ್ಲಿಡಲಿ ಎಂದು ಕೇಳಿದಾಗ ಆಕಾಶವನ್ನು ತೋರಿಸುತ್ತಾನೆ ಬಲಿಚಕ್ರವರ್ತಿ. ಸರಿ ಎಂದು ಆಕಾಶದ ಮೇಲೆ ಪೂರ್ತಿಯಾಗಿ ಒಂದು ಪಾದವನ್ನು ಇಟ್ಟ.
ಆಗ ಬಲಿಚಕ್ರವರ್ತಿಗೆ ಅರ್ಥವಾಗಿ ಬಿಡುತ್ತದೆ, ಇದು ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಮಹಾವಿಷ್ಣುವೇ ಅಂತ. ನನ್ನ ದೇವನಿಗೆ ಹೆಜ್ಜೆ ಇಡಲು ಜಾಗ ಬೇಕಾಗಿದೆ, ಅದು ನನ್ನ ತಲೆಯ ಮೇಲೆ ಇಟ್ಟರೆ ಅದಕ್ಕಿಂತ ಪುಣ್ಯ ಮತ್ತೊಂದು ಇಲ್ಲ ಎಂದು ಭಾವಿಸಿ ಮೂರನೇ ಹೆಜ್ಜೆಯನ್ನು ಎಲ್ಲಿಡಲಿ ಎಂದು ಕೇಳಿದಾಗ ಬೇರೆ ಎಲ್ಲೂ ಬೇಡ, ನನ್ನ ತಲೆಯ ಮೇಲೆ ಇಡು ಎಂದು ಹೇಳುತ್ತಾನೆ. ವಿಷ್ಣುವು ಬಲಿಯ ತಲೆ ಮೇಲೆ ಪಾದವನ್ನು ಇಟ್ಟು ಅವನನ್ನು ಪಾತಾಳಕ್ಕೆ ತುಳಿದು, ಇವನು ನನ್ನ ಪರಮ ಭಕ್ತನಾಗಿದ್ದರಿಂದ ಇವನಿಗೆ ಮೋಕ್ಷ ನೀಡುತ್ತಿದ್ದೇನೆ, ಇವನನ್ನು ಪ್ರತಿ ವರ್ಷ ಭೂಲೋಕದಲ್ಲಿ ಪೂಜಿಸಲಾಗುತ್ತೆ ಎಂದು ಹೇಳುತ್ತಾನೆ. ಆದುದರಿಂದ ದೀಪಾವಳಿ ಸಮಯದಲ್ಲಿ ದೀಪಗಳನ್ನು ಹಚ್ಚಿ ಬಲಿಚಕ್ರವರ್ತಿಯನ್ನು ಪೂಜಿಸಲಾಗುತ್ತದೆ. ನೋಡಿದ್ರಲ್ಲ ವೀಕ್ಷಕರೇ, ಬಲಿ ಮಹಾರಾಜನಿಂದ ಬಲಿಪಾಡ್ಯಮಿ ಯಾವ ರೀತಿ ಬಂತು ಅನ್ನೋದನ್ನ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಮಸ್ಕಾರ.